ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಬೆಂಗಳೂರು ನಗರ ಹೊರತುಪಡಿಸಿ ರಾಜ್ಯದಾದ್ಯಂತ ಸಮೀಕ್ಷೆ ಶುರುವಾಗುತ್ತೆ. ಅಂದ್ರೆ ಬೆಂಗಳೂರಲ್ಲಿ ಮಾತ್ರ ಇವತ್ತು ಇವತ್ತಿನಿಂದ ಸಮೀಕ್ಷೆ ಶುರುವಾಗಲ್ಲ, ಉಳಿದಂತ ಎಲ್ಲಾ ಕಡೆಯೂ ಕೂಡ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಕುರಿತು ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ವಿವಾದ ಗೊಂದಲಗಳ ನಡುವೆನೇ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಅಂದ್ರೆ ರಾಜ್ಯದ ವಿವಿಧೆಡೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಸಮೀಕ್ಷೆ ಆರಂಭ ಆಗ್ತಾ ಇದೆ. ಅಂದ್ರೆ ಬೆಂಗಳೂರಿನಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸಮೀಕ್ಷೆಯನ್ನ ವಿಳಂಬ ಮಾಡ್ತಿದ್ದಾರೆ. ಇವತ್ತಿನಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ಹದಿನಾರು ದಿನಗಳ ಕಾಲ ನಡೆಯುವಂತ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಇದು. ಒಬಿಸಿ ಆಯೋಗದಿಂದ ರಾಜ್ಯದಾದ್ಯಂತ ನಡೀತಾ ಇರುವಂತ ಸಮೀಕ್ಷೆ. ಬಂದ ಸಂದರ್ಭದಲ್ಲಿ ಸಮೀಕ್ಷೆಗೆ ಬಂದಾಗ ಏನೇನ್ ಇರಬೇಕು ನಿಮ್ಮ ಹತ್ರ ದಾಖಲೆ ಅಂದ್ರೆ ರೇಷನ್ ಕಾರ್ಡ್ ಇರಬೇಕಾಗುತ್ತೆ, ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಮೂಲ ದಾಖಲೆ ಅಂದ್ರೆ ಒರಿಜಿನಲ್ ಒರಿಜಿನಲ್ ಇರುವಂತ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡನ್ನು ನೀವು ಇಟ್ಕೊಂಡಿರ್ಬೇಕಾಗುತ್ತೆ. ಜೆರಾಕ್ಸ್ ತೋರಿಸಿದ್ರೆ ಆಗಲ್ಲ, ಒರಿಜಿನಲ್ ಪ್ರತಿಯನ್ನು ನೀವು ಇಟ್ಕೊಂಡಿರ್ಬೇಕಾಗುತ್ತೆ. ಜೊತೆಗೆ ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ ಈ ಜಾತಿ ಗಣತಿಯ ಸಂದರ್ಭದಲ್ಲಿ. ಬರೀ ಇದು ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಈ ಮೂರು ವಲಯಗಳಲ್ಲೂ ಕೂಡ ನಿಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ತುಲನೆ ಮಾಡುವಂತ ಸಮಿತಿ ಅಥವಾ ಸಮೀಕ್ಷೆ ಇದಾಗಿದೆ. ಹೀಗಾಗಿ ಮನೆ ಮನೆಗೆ ಬರ್ತಾರೆ. ಆದರೆ ಬೆಂಗಳೂರಿನಲ್ಲಿ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ಇವತ್ತಿನಿಂದ ಸಮೀಕ್ಷೆ ಆರಂಭ ಆಗ್ತಾ ಇಲ್ಲ. ಸಮೀಕ್ಷೆಗೆ ಬರ್ತಾರೆ ಅಂತಿದ್ರು ಯಾಕೆ ಬಂದಿಲ್ಲ ಅನ್ಕೋಬೇಡಿ, ಇನ್ನೂ ಮೂರು ದಿನಗಳ ಕಾಲ ವಿಳಂಬ ಆಗುತ್ತಂತೆ. ಕಾರಣ ಸಮೀಕ್ಷೆಗೆ ಬೇಕಾಗಿರುವಂಥ ಸಿಬ್ಬಂದಿಯ ನೇಮಕ ಇನ್ನೂ ಆಗಿಲ್ಲ. ಇವತ್ತಿನಿಂದ ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಲ್ಲ, ಈಗ ಶುರುವಾಗುತ್ತೆ. ಒಟ್ಟು ಒಂದ್ ಸಾವಿರದ ಐದುನೂರ ಅರವತ್ತೊಂದು ಜಾತಿಗಳ ಪಟ್ಟಿಯನ್ನ ಈಗಾಗಲೇ ಸಿದ್ಧಪಡಿಸಿದೆ ಆಯೋಗ. ಈ ಪೈಕಿ ಕ್ರಿಶ್ಚಿಯನ್ ಹೆಸರಿನೊಂದಿಗಿನ ಮೂವತ್ಮೂರು ಹಿಂದೂ ಜಾತಿಗಳಿಗೆ ಕೊಕ್ಕನ್ನ ಕೊಡಲಾಗಿದೆ. ಸಾಕಷ್ಟು ಆಕ್ಷೇಪ, ವಿರೋಧ, ಪ್ರತಿಭಟನೆಗಳು ಇದೆಲ್ಲ ಆಯ್ತಲ್ಲ, ಹೀಗಾಗಿ ಮೂವತ್ಮೂರು ಹಿಂದೂ ಜಾತಿಗಳಿಗೆ ಇಲ್ಲಿ ಕೊಕ್ಕು ಕೊಟ್ಟಿದ್ದಾರೆ. ಅಂದ್ರೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಸೇರಿಸಿದ್ರಲ್ವಾ, ಅದಕ್ಕೆ ಕೊಕ್ಕು ಕೊಡ್ಲಾಗಿದೆ. ಉಳಿದಂತೆ ಒಂದ್ ಸಾವಿರದ ಐದುನೂರ ಇಪ್ಪತ್ತೆಂಟು ಜಾತಿಗಳ ಪಟ್ಟಿಯನ್ನ ಆಯೋಗ ಕೊಟ್ಟಿದೆ. ಆ ಒಂದು ಪಟ್ಟಿಯಲ್ಲಿ ನಿಮ್ಮ ಜಾತಿ ಇದೆಯೋ ಇಲ್ವೋ ಅದನ್ನ ಒಂದ್ಸಲ ಗಮನಿಸಿ. ಇಲ್ಲ ಅಂತಂದ್ರೆ ಇತರೆ ಅನ್ನುವಂಥ ಆಪ್ಷನ್ ಇರುತ್ತೆ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಲಕ್ಷ ಸಿಬ್ಬಂದಿಯಿಂದ ಹದಿನಾರು ದಿನಗಳ ಕಾಲ ನಡೆಯುತ್ತೆ ಈ ಒಂದು ಸಮೀಕ್ಷೆ. ಸಾಮಾಜಿಕ ಶೈಕ್ಷಣಿಕ ಈ ಸಮೀಕ್ಷೆಗೆ ಒಟ್ಟು ನಾನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚ ಆಗ್ತಾ ಇದೆ. ಸಮೀಕ್ಷೆಯಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಶಿಕ್ಷಕರು ಅಂದ್ರೆ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಶಿಕ್ಷಕರು ಸೇರಿ ಎರಡು ಲಕ್ಷ ಸಿಬ್ಬಂದಿ ಭಾಗಿಯಾಗ್ತಾ ಇದ್ದಾರೆ. ಡಿಸೆಂಬರ್ ತಿಂಗಳಲ್ಲಿ ಸರ್ಕಾರಕ್ಕೆ ವರದಿಯನ್ನ ನೀಡೋದಕ್ಕೆ ಅಂತ ಈ ಆಯೋಗ ಇವತ್ತಿನಿಂದಾನೇ ಸಮೀಕ್ಷೆ ಶುರು ಮಾಡ್ತಾ ಇದೆ. ಬೆಂಗಳೂರು ಹೊರತುಪಡಿಸಿ ಎಲ್ಲಾ ಕಡೆನೂ ಕೂಡ ಇವತ್ತಿನಿಂದ ಸಮೀಕ್ಷೆ ಆರಂಭ ಆಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವು.
ಶಿವು, ಈಗಾಗಲೇ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇತ್ತು. ಹದಿನಾರು ದಿನದಲ್ಲಿ ಸಮೀಕ್ಷೆ ಆಗುತ್ತಾ, ಸಾಧ್ಯನಾ ಅನ್ನೋ ಪ್ರಶ್ನೆ ಇತ್ತು. ಅದರ ಬೆನ್ನಲ್ಲೇ ಇವತ್ತಿಂದ ಸಮೀಕ್ಷೆ ಶುರುವಾಗ್ತಾ ಇದೆ. ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಆಯೋಗ ಏನೆಲ್ಲ ತಯಾರಿ ಮಾಡ್ಕೊಳ್ತಾ ಇದೆ, ಹೇಗಿದೆ ಸಮೀಕ್ಷೆಯ ರೂಪುರೇಷೆ, ಡೀಟೇಲ್ಸ್ ಕೊಡೋದಾದ್ರೆ.
ಇವತ್ತಿನಿಂದ ಜಾತಿ ಗಣತಿ ಸಮೀಕ್ಷೆ ಶುರುವಾಗಿದೆ. ಆ ಅಕ್ಟೋಬರ್ ಏಳರವರೆಗೆ ಈ ಒಂದು ಸಮೀಕ್ಷೆ ಕಾರ್ಯಗಳು ನಡೆಯುತ್ತೆ. ಒಟ್ಟು ಹದಿನಾರು ದಿನಗಳ ಕಾಲ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ರಾಜ್ಯದ ಒಂದು ಮಾಹಿತಿಯನ್ನ ಜಾತಿ ಗಣತಿದಾರರು ಪಡೆಯಲಿದ್ದಾರೆ. ಈಗಾಗಲೇ ಪ್ರತಿ ಮನೆ ಮನೆಗಳಿಗೆ ತೆರಳುವಂತ ಪ್ರಯತ್ನಗಳು ಈಗಾಗಲೇ ನಡೀತಾ ಇದೆ. ಹಿಂದುಳಿದ ವರ್ಗಗಳ ಆಯೋಗ ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿತ್ತು. ಆಯೋಗದ ಅಧ್ಯಕ್ಷರಾಗಿದ್ದಂತ ಮಧುಸೂದನ್ ನಾಯ್ಕ ಅವರು ಕೂಡ ಸುದ್ದಿಗೋಷ್ಠಿಯನ್ನ ಮಾಡಿ ಏನೆಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದೇವೆ, ಎಷ್ಟು ಜನ ಸಿಬ್ಬಂದಿಗಳನ್ನ ಇದಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದೇವೆ, ಯಾವ ರೀತಿಯಾಗಿ ಈ ಒಂದು ಸರ್ವೆ ಕಾರ್ಯ ನಡೆಯುತ್ತೆ ಮತ್ತೆ ಎಷ್ಟು ಜನರನ್ನ ನಾವು ಸಂಪರ್ಕ ಮಾಡ್ತೇವೆ ಅನ್ನುವಂತ ಮಾಹಿತಿಗಳನ್ನ ಕೊಟ್ಟಿದ್ರು. ಹಾಗೆ ಸಾಕಷ್ಟು ವಿವಾದಗಳು ಕೂಡ ಎದ್ದಿತ್ತು. ಕ್ರಿಶ್ಚಿಯನ್ ಒಂದು ಕಾಲಂ ವಿಚಾರದಲ್ಲಿ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯದ ನಾಯಕರು ಸಾಕಷ್ಟು ಆಕ್ರೋಶವನ್ನು ಹೊರಹಾಕಿದ್ರು. ಜೊತೆಗೆ ಸಭೆಗಳನ್ನ ನಡೆಸುವ ಮೂಲಕ ಸರ್ಕಾರದ ಮೇಲೆ ಒತ್ತಡವನ್ನು ಕೂಡ ತಂದಿದ್ರು. ಆ ಕಾರಣಕ್ಕೆ ಮೂವತ್ಮೂರು ಕ್ರಿಶ್ಚಿಯನ್ ಮತ್ತೆ ಹಿಂದೂ ಜಾತಿಗಳು ಯಾವ ಸೇರ್ಪಡೆಯನ್ನ ಕಾಲಮನ್ನ ಮಾಡಲಾಗಿತ್ತು ಅದನ್ನ ಈಗ ಹೈಡ್ ಮಾಡಲಾಗಿದೆ. ಅದನ್ನ ಹೊರತುಪಡಿಸಿ ಉಳಿದ ಸುಮಾರು ಸಾವಿರದ ಐನೂರು ಜಾತಿಗಳ ಒಂದು ಪಟ್ಟಿಯನ್ನ ಆಯೋಗ ಸಿದ್ಧಪಡಿಸಿಕೊಂಡಿದೆ. ಅದರ ಆಧಾರದ ಮೇಲೆ ಇಡೀ ರಾಜ್ಯಾದ್ಯಂತ ಇದೀಗ ಜಾತಿ ಗಣತಿ ಪ್ರಾರಂಭವಾಗಿದೆ. ಡಿಜಿಟಲ್ ಆಪ್ ಮೂಲಕ ಸರ್ವೆ ನಡೀತಾ ಇದೆ. ಅಂದ್ರೆ ಹಿಂದೆ ದಲಿತ ಒಳ ಮೀಸಲಾತಿಗಾಗಿ ಏನು ಆ ನಾಗಮೋಹನ್ ದಾಸ್ ಅವರ ಆಯೋಗ ಡಿಜಿಟಲ್ ಆಪ್ ಮೂಲಕ ಸರ್ವೆಯನ್ನ ಮಾಡಿತ್ತು, ಅದೇ ಮಾದರಿಯಲ್ಲೇ ಈಗ ಒ ಬಿ ಸಿ ಆಯೋಗ ಕೂಡ ಇವತ್ತಿನಿಂದ ಸರ್ವೆ ಕಾರ್ಯವನ್ನ ಮಾಡ್ತಾ ಇದೆ. ಆ ಎಲ್ಲ ಮಾಹಿತಿಗಳ ಸುಮಾರು ಅರವತ್ತು ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ಉದ್ಯೋಗ ಏನು, ನಿಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದೀರಿ, ಕುಟುಂಬದಲ್ಲಿ ಈಗಿರುವಂತಹ ಸದಸ್ಯರ ಸಂಖ್ಯೆ ಎಷ್ಟಿದೆ.